ಸ್ನೇಹಿತರೆ, ನಾವು ಅಂದ್ಕೊಂಡಿರೋ ಹಾಗೆ ಗುರಿ ತಲುಪುವುದಕ್ಕೆ ಸಾಧ್ಯನೇ ಆಗಲ್ಲ. ಆದರೆ ಕೆಲವರು ಜೀವನದಲ್ಲಿ ಅವರು ಏನು ಕಷ್ಟಪಡದೇ ಇದ್ದರೂ, ಜಾಸ್ತಿ ಕೆಲಸ ಮಾಡದೇ ಇದ್ದರೂ ಅವರು ಮಾತ್ರ ಅವರ ಗುರಿ ತಲುಪುತ್ತಾರೆ, ಇಲ್ಲ ದೊಡ್ಡ ಸಾಧನೆ ಮಾಡಿರುತ್ತಾರೆ. ಇದು ಹೇಗೆ ಸಾಧ್ಯ? ನಾವು ಅವರಷ್ಟೇ ಕಷ್ಟಪಟ್ಟರೂ ಪರಿಶ್ರಮ ಪಟ್ಟರೂ ನಾವು ಅವರಿಂದ ಮೇಲಿರಲಿ ಅವರ ಸರಿಸಮಾನಕ್ಕೂ ಹೋಗೋಕ್ಕೆ ಆಗಲ್ಲ.
ಆಗಲ್ಲ ಯಾಕೆ ಹೀಗೆ? ಇದೆಲ್ಲ ಅದೃಷ್ಟದ ಆಟನಾ ಇಲ್ಲ ಪಾಪ ಪುಣ್ಯದ ಆಟನಾ? ನಾವು ಎಷ್ಟೇ ಕಷ್ಟಪಟ್ಟರೂ ನಿಷ್ಠೆಯಿಂದ ಕೆಲಸ ಮಾಡಿರುವ ಈ ಅದೃಷ್ಟ ಅಥವಾ ಭಾಗ್ಯ ಅನ್ನೋದು ನಮ್ಮ ಕಡೆ ತಿರುಗಿ ನೋಡಲ್ಲ ಎಂದವರಿಗೆ ಈ ಥಾಮಸ್ ಅವರ ಕಿರುಕಥೆಯನ್ನು ನಿಮಗೆ ಪರಿಚಯ ಮಾಡಿಸಿ ಕೊಡುತ್ತೇನೆ.
ಥಾಮಸ್ ಎಡಿಸನ್ ಇವರ ಕಥೆಯನ್ನು ನೀವು ಈಗಾಗಲೇ ಕೇಳಿರಬಹುದು. ಆದರೂ ಸೋಲಿಗೆ ಹೆದರಬಾರದು ಎನ್ನುವುದಕ್ಕೆ ಸದಾ ನೆನಪಾಗೋ ವ್ಯಕ್ತಿ ಇವರು. ಬಲ್ಬ್ ಕಂಡುಹಿಡಿದು ಜಗತ್ತಿಗೆ ಹೊಸ ಬೆಳಕು ನೀಡಿದ ವ್ಯಕ್ತಿ ಇವರು. ಒಂದು ಬಲ್ಬ್ ಕಂಡುಹಿಡಿಯುವ ಮೊದಲು ಸಾವಿರಕ್ಕೂ ಹೆಚ್ಚು ಬಾರಿ ವೈಫಲ್ಯ ಕಂಡಿದ್ದಾರೆ.
ಥಾಮಸ್ ಎಡಿಸನ್ ವಿದ್ಯಾರ್ಥಿಯಾಗಿದ್ದಾಗ ಶಾಲೆಯಲ್ಲಿ ಪ್ರತಿನಿತ್ಯ ದೂರು ಇವನ ಟೀಚರ್ ಇವನ ಅಮ್ಮನಲ್ಲಿ ಹೇಳುತ್ತಿದ್ದರಂತೆ, ನಿಮ್ಮ ಮಗ ಓದುವುದರಲ್ಲಿ ಚುರುಕಿಲ್ಲ, ಈತ ಯಶಸ್ಸು ಪಡೆಯುವುದಕ್ಕೆ ಸಾಧ್ಯವಿಲ್ಲ ಎಂದು, ಈತನ ಮಿದುಳು ತುಂಬ ಸ್ಲೋ ಆಗಿದೆ, ಬೋಧನೆ ಮಾಡುವುದು ವ್ಯರ್ಥ ಎಂದು ಹೇಳಿದ್ದರು. ಆದರೆ ಹಲವು ಶತಮಾನಗಳ ಕಾಲ ನೆನಪಿಟ್ಟುಕೊಳ್ಳುವಂತಹ ಅನ್ವೇಷಣೆಯನ್ನು ಇದೇ ಥಾಮಸ್ ಎಡಿಸನ್ ಮಾಡಿರೋದು ಈಗ ಇತಿಹಾಸ. ಸಾವಿರ ಬಾರಿ ಬಲ್ಬ್ ಕಂಡು ಹಿಡಿದರೂ ಸೋತರೂ ಇವರು ಹಿಂಜರಿಯಲಿಲ್ಲ. ಯಶಸ್ಸು ಪಡೆಯಲು ಬರುವಾಗ ಇದನ್ನು ನೆನಪಿಟ್ಟುಕೊಳ್ಳಿ. ಇದರಲ್ಲಿ ತಿಳಿಯುವುದೇನೆಂದರೆ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಆಗಲ್ಲ ಅಂತ ನಾವೇ ತೀರ್ಮಾನಿಸುತ್ತೇವೆ. ನಮ್ಮ ನಂಬಿಕೆಗೆ ನಾವೇ ಬೀಗ ಹಾಕುತ್ತೇವೆ. ಅದಕ್ಕಾಗಿ ಎಷ್ಟೇ ಕಷ್ಟ ಬಂದರೂ ನಾವು ಮಾಡುವ ಕೆಲಸದ ಮೇಲೆ ನಮಗೆ ಇಂದಲ್ಲ ನಾಳೆ ಆಗೇ ಆಗುತ್ತೆ ಎಂಬ ನಂಬಿಕೆ ಇರಬೇಕು.